ಅಕ್ಕ, ನಾನು ಸಂಸ್ಬಿಡಕ್ಕ, ನಾನು ಸಂಸ್ಬಿಡು. ಹಿಂಗೆ ಮಾಡಬಾರ್ದು, ಅನ್ಯಾಯ ಮೋಸ ಮಾಡಿದೆ, ಅದು ತಕ್ಕನಾಗ ಶಿಕ್ಷೆನೂ ಅನ್ಭವಿಸಿವ್ನಿ. ನಾನು ಸಂಸ್ಬಿಡಕ್ಕ.
ಆಯ್ತು ಆಯ್ತು, ಸುಮ್ಮನಿರೀಗ, ಇನ್ನೇನು ಮಾಡೋಕ್ಕಾಗದು?
ಇಲ್ಲ ಕನಕ, ನೀನು ಇಷ್ಟು ಸಲೀಸಾಗಿ ಸಂಸುರ ನನಗೆ ನಾನು ಮಾಡಿರೋ ಮೋಸ ಅನ್ಯಾಯಕ್ಕೆ ನಂಗೆ ನಿಜವಾಗ್ಲೂ ನನಗೆ ಸಮಾಧಾನ ಆಯ್ಕಿಲ್ಲ. ಬೊಯ್ಯಿ ಬೊಯ್ಯಕ್ಕ ನೀನು.
ಏನು ಬಯ್ಯನೀಗ? ಈ ಬೋರ್ ಸರಿ ಆತದ? ಆಗಿರೋ ಕಳ್ದೋಗಿರೋ ಕ್ಷಣಗಳೆಲ್ಲ ಮತ್ತೆ ಬಂದವ. ಸುಮ್ಮನಿರು, ಆಯ್ತು, ಇನ್ನೇನು ಮಾಡೋಕ್ಕಾಗದು? ಅಯ್ಯೋ ಬಿಗ್ಗೆಮ್ಮ, ನಿಜವಾಗ್ಲೂ ನಿಮ್ಮದು ಧಾರಾಳ ಮನ್ಸು ಕಂದ್ಬಿಡಿ. ಬೇರೆ ಯಾರೇ ಆಗಿದ್ರು ಯಾವುದೇ ಕಾರಣಕ್ಕೂ ಸಂಸ್ಥಿತಿಲ್ಲ. ನಿಜವಾಗ್ಲೂ ನಿಮ್ಮ ಮನಸ್ಸು ಇಷ್ಟೊಂದು ಅಗ್ರವಾಗಿ ಇಷ್ಟೊಂದು ಇದಾಗದೆ ಅಂತ ನಂಗೆ ನಿಜವಾಗ್ಲೂ ಅನ್ಕೊಂಡಿದ್ದಿಲ್ಲ. ನನ್ನ ಮಗಳೇ ಹೇಳಿದ್ಲು, ನಮ್ಮ ಅತ್ತೆ ಎಷ್ಟೊಂದು ಒಳ್ಳೆಯವರು ಗೊತ್ತಾ ಅಂತ. ಈಗ ನಿಮ್ಗೆ ನೋಡಿದ್ಮೇಲೆ ನಿಜ ಆಯಿತು. ಅಯ್ಯೋ ಬಿಕ್ಕೆಮ್ಮ, ಈಗ ಏನು ಮಾಡೋಕ್ಕಾಗದು? ಈಗ ಆಗೋಗಿರೋದು ಆಗೋಗದೆ. ಹೌದು, ನನಗೂ ಸಿಕ್ಕಿದ್ರೆ ಕತ್ರಸಾಕ್ಬೇಕು ಅನ್ನೋ ಕೋಪ ಇತ್ತು, ಸರಿರಾ? ನನಗೂ ನನ್ನ ಮಗಿನೂ ನನ್ನ ಗಂಡನೂ ದೂರ ಮಾಡಿದ್ಲಲ್ಲ ಅಂತ ಇಡೀ ಇಡೀ ಸಾಪನೂ ಹಾಕಿವ್ನಿ ನಾನು, ಇಲ್ಲ ಅಂತ ಹೇಳಕ್ಕಿಲ್ಲ. ಏನು ಮಾಡಿರಿ ಈಗ? ಏನು ಮಾಡಿರಿ ಬಿಕ್ಕೆಮ್ಮ? ಏನಾರೇ ಅಲ್ಲಿ ಈಗ ಒಂದು ತಿಂಗಳು ಮಗಿನ ತಗೊಂಡೋಗಿ ಸಾಕೋದು ಸಲ್ಬೋದು ಅಂದ್ರೆ ಸುಲಭ ಅಲ್ಲ. ಇಷ್ಟು ದೊಡ್ಡ ಮಗಿನ ಮಾಡಾಳೆ, ಇಷ್ಟು ದೊಡ್ಡದಾಗಿ ಬೆಳ್ದ ನನ್ನ ಮಗ. ಈಗ ತಾಡು ಆ ಮಗಿನ ಕಟ್ಕೊಂಡು ನನಗೇನು ಅಂದ್ಬಿಟ್ಟು ಅದನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಸಾಕ್ನಿಲ್ಲ, ಸಲ್ವಿಲ್ಲ ಅಂದಿದ್ರೆ ಈಗ ನನ್ನ ಮಗ ನನ್ನ ಕಣ್ಮುಂದ್ಗಡೆ ಬತ್ತಿದ್ನ? ತನ್ನ ಮಗಿನ್ಗಿಂತ ಹೆಚ್ಚಾಗಿ ಸಾಕಿ ಸಲ್ವಿ ಇವತ್ತು ಇಷ್ಟು ದೊಡ್ಡನಾಗಿ ಮಾಡಾಳೆ. ಏನೋ ಕೆಟ್ಟಗಳಿಗೆ ಬಿಡಿ, ಇನ್ನು ಅವೆಲ್ಲ ಮಾತಾಡಿ ಏನು ಉಪಯೋಗ ಇಲ್ಲ. ಆಗದೆಲ್ಲ ಆಗೋಗದೆ, ಏನು ಉಪಯೋಗ ಮಾತಾಡಿ? ಅದಕ್ಕೆ ಏನು ಮಾತಾಡಿ ಏನು ಪ್ರಯೋಜನ ಅನ್ಕೊಂಡು ಸುಮ್ಮನಿರೋದು ಕತೆ. ಹೋಗು ತಾಯಿ, ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು.
ಅಯ್ಯೋ ಅಕ್ಕ, ನಿಜವಾಗ್ಲೂ ನಾನು ಎಂಥ ಪಾಪಿಷ್ಟೇ, ಎಂಥ ಪಾಪಿ ಅನ್ನೋದು ನನಗೆ ನನ್ನ ಬಗ್ಗೆ ನನಗೆ ಅಸಹ್ಯ ಆಯ್ತದೆ ಕನಕ.
ಸುಮ್ಮನಿರು ಆಯ್ತು, ಈಗ ಎಷ್ಟು ಮಾತಾಡಿದ್ರು ಅಷ್ಟೇ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು ಆಯ್ತು. ಏನು ಮಾತಾಡಿ ಏನು ಪ್ರಯೋಜನ? ಓದ್ ಕಳ್ದೋಗಿರೋ ಕಾಲಗಳು ಮತ್ತೆ ಬರೋಕಿಲ್ಲ, ಯಾಕೆ ಮಾತಾಡಿ, ಸುಮ್ಮನಿರು. ಹಂಗೆ ಅನ್ಕೊಂಡು ಹಳೆದನ್ನ ಕೆದಿಕಂಡ್ ಕೆದಿಕಂಡ್ ಕುತ್ಕೊಂಡ್ರೆ ಆದದ? ಇನ್ನು ಮುಂದಾಗ್ಬೇಕಾಗಿರೋದು ನೋಡದ, ನಿನ್ ತಲೆಗೆಡ್ಸ್ಕೊಳ್ಳೋದು ಬೇಡ. ಆಯ್ತು, ಏನೋ ದೇವ್ರ ಅನುಗ್ರಹ ಇಲ್ದಾನೆ ಯಾವುದೂ ಆಯ್ಕಿಲ್ಲ. ನಾನು ಎತ್ತಿದ ಮಗನ ನೀನು ಸಾಕ್ಬೇಕು ಅನ್ನೋದಿತ್ತೇನೋ, ಈಗ ಥರ ಆಗೋಯ್ತು, ಇನ್ನೇನು ಮಾಡೋಕ್ಕದದು? ಇರು, ತಲೆಗೆಡ್ಸ್ಕೊಬೇಡ. ಈಗ ಯಾರು ಹೋದ್ರೆ ಏನು ಸುಖ? ಯಾಕೆ ಮಾತಾಡ್ಬೇಕು? ನಾನೇನು ಮಾತಾಡೋಳು ಅಲ್ಲ, ಬಿಡೋಳು ಅಲ್ಲ. ಸುಮ್ಮನೆ ನಗಿತಾ ಇರು, ತಲೆಗೆಡ್ಸ್ಕೊಬೇಡ.
ಅಯ್ಯೋ ಅಕ್ಕ, ಇಷ್ಟು ದಿವಸ ನಿಮಗೆ ತೊಂದರೆ ಕೊಟ್ಟಿದ್ದಾಯ್ತು. ನಾನು ಇನ್ನು ಯಾವತ್ತೂ ನಾನು ನಿಮ್ಮ ಜೀವನದಲ್ಲೂ ಬರೋಕ್ಕೂ ಇಲ್ಲ, ಏನೂ ಇಲ್ಲ, ನಾನು ಇರೋಕ್ಕೂ ಇಲ್ಲ. ಹೇಳಿನಿ ಯಾರಿಗೋ ಅಲ್ಲಿ ರುದ್ರಾಶ್ರಮ ಅಂತ ಇದ್ದದಂತೆ, ಅದನ್ನ ಸೇರ್ಸ್ಕೊಟ್ರಪ್ಪ ಅಂತ ಹೇಳಿನಿ. ಆಯಿತು ಅಂತ ಹೇಳಾರೆ ಊರ ಮುಖ್ಯಸ್ಥರು. ಅಲ್ಲೋಗಿ ಸೇರ್ಕೊಂಡು ಇರಾಗಂಟಿದ್ದ ದಿವಸ ಆಯ್ತೀನಿ ಕನಕ. ನಂಗೆ ನಿಜಕ್ಕೂ ನಾನು ಮನ್ಸಲಾಗಿರೋಕೆ ಯೋಗ್ಯತೆ ಇಲ್ಲ. ಇಂಥ ಒಳ್ಳೆಯವ್ರಿಗೆ ಮೋಸ ಮಾಡಿದ್ಕೆ ದೇವರು ನನ್ನ ಹಿಟ್ಟಾಡ್ಸ್ ಪಟ್ಟಾಡ್ಸಿದ್ದು.
ಸುಮ್ ಕೂತ್ಕವ, ಆಯ್ತು ಈಗ. ಈಗೇನೋ ಅವ್ವ ಬೇಡ ಇರ್ಬೇಡ ಅಂತ ಅದೇ ರುದ್ರಾಶ್ರಮಕ್ಕೆ ಹೋದಿ. ನಾವೇನೇನು ಸತ್ತೋಗಿದ್ದಾವ ನಿನ್ನ ಪಾಲ್ಗೆ? ಸುಮ್ ಕೂತ್ಕೊ ನೀನು, ತಲೆಗೆಡ್ಸ್ಕೊಬೇಡ ನೀನು. ಈಗ ಅವ್ವ ಏನಾದ್ರು ಬೇಡ ಅಂತಿದ್ದದ?
ಈಗ ಸುಮ್ಕಿರಿ ಬಿಟ್ಟೆಮ್ಮ ನೀವು. ಈಗ ಎಲ್ಲ ವಿಷಯ ಎಲ್ಲರಿಗೂ ಗೊತ್ತಾಗದೆ. ಈಗ ಅವ್ರೇನು ಇರಬೇಡಿ ಅಂತ ಇದಾರೆ, ನೀವು ರುದ್ರಾಶ್ರಮಕ್ಕೆ ಹೋಗಿ ಸೇರ್ಕೊಳ್ಳೋಂಥದ್ದು ಏನಿದ್ದದು? ಯಾಕೆ ಬೇಕಾವೆಲ್ಲವ? ಏನು ಉಣೋದೊಂದಿಷ್ಟು ಇಟ್ಕೆ ರುದ್ರಾಶ್ರಮಕ್ಕೆ ಬೇರೆ ಹೋಗ್ಬೇಕಾ? ಇಲ್ಲ ನಿಮ್ಮ ಮಗ ಬೇಡ ಅಂತ ಇದ್ದದು ನಿಮ್ಮನ್ನ, ನಿಮ್ಮ ಸೊಸೆ ಬೇಡ ಅಂತ ಇದ್ದದು, ಇಲ್ಲ ನಿಮ್ಮ ಯಜಮಾನ್ರು ಬೇಡ ಅಂದ್ರೆ ನಿಮ್ಮ ಅಕ್ಕ ಬೇಡ ಅಂತದು? ಪಾಪ ಅಕ್ಕ ಅಷ್ಟು ಚೆನ್ನಾಗಿ ಹೇಳ್ತದ್ರೆ ಇನ್ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಯಾಕೆ ರುದ್ರಾಶ್ರಮಕ್ಕೆ ಹೋಗ್ಬೇಕು? ಅದೇನೋ ಭಗವಂತ ಆಯಿತು, ಏನೋ ಎಲ್ಲ ಏನಾಗಕ್ಕೂ ಒಂದು ಉಳ್ಕಡೆ ಅಲ್ಲಾಡಕ್ಕೂ ಆ ದೇವ್ರನ್ನ ಹಣೆ ಬರ್ದಲ್ಲಿ ಏನು ಬರ್ದಿರ್ತದೋ ಅದೇ ಆಗೋದು. ದೇವ್ರ ಕೃಪೆ ಇಲ್ದಾನೆ ಏನೂ ಹಾಕಿಲ್ಲ, ಆಯಿತಾ? ಈಗ ಆಯಿತು, ಬಿಡ್ತು ಬಿಡಿ. ಏನೋ ಒಂದು ತುತ್ತು ಉಣ್ಕೊಂಡು ಎಲ್ಲೋ ಕಾಲ ಕಳೆದು ಕಲೀರಿ ನೀವು. ಈಗೇನೋ ಅವ್ರು ಬೇಡ ಅಂತ ಇದ್ದಾರೆ ಬಿಟ್ಟೆಮ್ಮ, ಯಾಕೆ ರುದ್ರಾಶ್ರಮಕ್ಕೆ ಸೇರ್ಕೊಂಡಿರಿ ನೀವು? ಯಾವ ರುದ್ರಾಶ್ರಮ ಬೇಡ, ಯಾವ ಅನಾಥಾಶ್ರಮ ಬೇಡ, ಯಾವುದು ಬೇಡ, ಸುಮ್ಮನೆ ಕಾಲ ಕಳೆದು ಕಲೀರಿ.
ಅಯ್ಯೋ ಏನವ ಹೇಳನೆ ನಾನು, ಏನು ಹೇಳನೆ ಬೀಗ್ತಿಯಮ್ಮ? ಅಯ್ಯೋ, ನಾನು ಇಂಥ ಒಳ್ಳೆಯವ್ರಿಗೆ ಮೋಸ ಮಾಡಿದ್ನಲ್ಲ ನಾನು. ಇದಕ್ವರೆಗೂ ನಾನು ಸಾಯ ಗಂಟು ಸತ್ ಮೇಲೂ ನನಗೆ ಹೋಯ್ಕಿಲ್ಲ. ಇಂಥವ್ರಿಗೆ ಮಾಡಿದ್ನಲ್ಲ ಅಂತ ನನಗೆ ಆಯ್ಕಿಲ್ಲ ಕಣ್ ಬೀಗ್ತಿಯಮ್ಮ. ಅವ್ರು ಒಳ್ಳೊಳ್ಳೆ ಕ್ಷಣಗಳ ನಾನು ಕಿತ್ಕೊಂಡಂಗೆ ಆಯ್ತಲ್ಲ ಅಂತ ನನಗೆ ನಿಜವಾಗ್ಲೂ ಒಸಿ ಬೇಜಾರಾಯ್ತಲ್ಲ. ನಾನು ಇರಬಾರ್ದು ಕಣ್ ಬೀಗ್ತಿಯಮ್ಮ, ನಾನು ಇರಬಾರ್ದು. ಅವ್ರಿಗೆ ಯಾವುದೇ ಕಾರಣಕ್ಕೂ ನಾನು ಭಾರವಾಗಿರ್ಬಾರ್ದು. ಏನು ಮಾಡಿರಿ ಹೇಳಿ ಭಗವಂತ.
ಅಯ್ಯ, ಈಗ ಅವ್ರು ನೋಡ್ಕೊಳಕಿಲ್ಲ ಅಂದ್ರೆ ಬಿಕ್ತಿಯಮ್ಮ, ಇದಕ್ಕೆ ಹಿಂಗಾಡಿರಿ ನೀವು? ಸುಮ್ಮನಿರಿ ನೀವು. ಅಳೋದು ಬೇಡ, ಕರೆಯೋದು ಬೇಡ, ಯಾವುದು ಬೇಡ, ಸುಮ್ಮನೆ ಇರೋದು ಕಲೀರಿ. ಅಲ್ಲ ಕಣತೆ, ಈಗ ನೋಡ್ಕೊಳಕಿಲ್ಲ ಅಂತ ಅಂದಿದವ ನಾವು ಯಾಕೆ ಹೋಯ್ತೀವಿ ರುದ್ರಾಶ್ರಮಕ್ಕೆ ಹೋಯ್ತೀವಿ ಅಂತ ಯಾಕಂತ ಇದೀರಿ ನೀವು? ನೀವು ಸರಿ ಕಂತ ಹಾಕಿ ಇರಿ ನೀವು, ತಲೆಗೆಡ್ಸ್ಕೊಬೇಡಿ ನೀವು. ಕೆಲಸ ಮಾಡಿ ಬಿಕ್ತಿಯಮ್ಮ, ನಿಮ್ಗೆ ಇಲ್ಲಿರಕ್ ಬೇಜಾರಾದ್ರೆ ನಡೀರಿ ನಮ್ಮೂರಲ್ಲಿ ಇರಿ, ನಡೀರಿ. ಇನ್ಯಾರಿದ್ದಾರೆ ನಮ್ಮನೆ? ನಾನು, ಸುನೀತಾ, ಮಗ ಇರ್ತಾಳೆ, ನೀವು ಇರ್ ನಡೀರಿ. ಯಾವ ರುದ್ರಾಶ್ರಮವೂ ಬೇಡ, ಯಾವ ಆಶ್ರಮವೂ ಬೇಡ, ನಡೀರಿ ನಮ್ಮನೆ ಇರ್ ನಡೀರಿ ನೀವು. ಇರ್ಲಿ ಬಿಡಕ, ಇಲ್ಲೇ ಇರ್ಲಿ ಬಿಡಿ, ಏನಂತೆ ಇಲ್ಲಿದ್ರು ಬೇಡ ಅಂದಿದ್ದದ, ಇದಕ್ಕೆ ಹಿಂಗೆ ಆಡಳಿ ಇವಳು?
ಇಲ್ಲಕ್ಕ, ಸುಮ್ಕಿರಕ್ಕ, ನನಗೆ ನಿಮ್ಮ ಕೊಟ್ಟಿರೋ ಯೋಗ್ಯತೆ ಇಲ್ಲ ನನಗೆ. ನೀವೆಷ್ಟೇ ಹೇಳೋದು ನಾನು ಕೇಳಕ್ಕಿಲ್ಲ. ನನಗೆ ಭಾಳ ಬೇಜಾರಾಯ್ತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ ನನಗೆ.
ಅಯ್ಯೋ ಅಯ್ಯೋ, ಎಲ್ಲ ಹೇಳ್ತಾರ ಸುಮ್ಮನಿರಮ್ಮಿ, ನಿಂದೇನಮ್ಮಿ ಈಗ? ಆಯ್ತು ಸುಮ್ಮನಿರೀಗ, ಬಾಯಿ ಮುಚ್ಕೊಂಡು ಒಂದು ಕೆಲಸ ಮಾಡು. ನಿನ್ಗೆ ಇಲ್ಲಿ ಇರೋಕ್ಕಾಗ್ದರೆ BK ಅವ್ರ ಮನೆ ಇರು, ಅಲ್ಲೂ ಇನ್ಯಾರಿದ್ದರು ಇರಿ ಇರಿ.
ಇರ್ಲಿ ಬಿಡೋಣ, ನಮಗೂ ನಾನು ಸುನೀತಾ ಅಷ್ಟೇ ಇರೋದು, ಇರ್ಲಿ ಬಿಡಿ ನಮ್ಮ ಜೊತೆ. ಅವ್ರಿಗೆ ಅಷ್ಟು ಬೇಜಾರಾದ್ರೆ ನಮ್ಮ ಜೊತೆ ಇರ್ಲಿ, ಅದು ಯಾವಾಗ ಮನ್ಸು ಬಂದದ ಬರ್ಲಿ ಬಿಡಿ, ತಲೆಗೆಡ್ಸ್ಕೊಳ್ಳೋದು ಬೇಡ.
ಇದಿಲೇ ಇದೆಯಾ ಅಲ್ಲಿ?
ಅಲ್ಲೇ ಇರ್ತೀನಿ ಬಿಡಿ.
ಏ ಸುಮ್ಮನಿರು ನೀನು, ಯಾಕೆ ಹೂವು ಬೇಡ ಅಂತ ನಾವು ಬೇಡ ಅನ್ಬವ, ಇದಕ್ಕೆ ಅಂಗಡಿ ನೀನು ಒಳ್ಳೆ. ಸುಮ್ಮನಿರು ನೀನು, ಎಲ್ಗೂ ಹೋಗೋದು ಬೇಡ ನೀವು. ಸುಮ್ಕಿರು ಸುಮ್ಕಿರು ಸುಮ್ಮನೆ.
ಇಲ್ಲಕ್ಕ, ಸುಮ್ಕಿಲ್ಲ ಮಗ. ಹೊಸ ದಿವಸ ಕಣ್ಣು ಮರೆಗಿರ್ಬೇಕು ಅನ್ನಿಸ್ತದ ನನಗೆ. ನಾನು ಮಾಡಿರೋ ಮೋಸ ಅನ್ಯಾಯಗಳು ನನ್ನ ಕಣ್ಣು ಮುಂದ್ಗಡೆ ಬರ್ತವೆ. ಬೇಡ, ನಿಂದ ಅಮ್ಮಯ್ಯ ಅಂತೀನಿ ನಾನು. ಹೊಸ ದಿವಸ ದೂರದಲ್ಲಿದ್ರೆ ಸರಿ ಕಲ್ಲ ಮಗ. ಯಾಕೋ ನಾನು ಅಕ್ಕನ ಮೋಸ ಮಾಡಿದ್ದು ನನಗೆ ಯಾಕೋ ಸಹಿಸ್ಕೊಳಕ್ಕೆ ಆಯ್ತಾ ಇಲ್ಲ. ನನ್ನಂಥ ಪಾಪಿ ಇಲ್ಲಿರೋಕ್ಕೆ ಯೋಗ್ಯತೆನೂ ಇಲ್ಲ. ಹೆಂಗೋ ನೀನು ಅವನ ಚೆನ್ನಾಗಿ ನೋಡ್ಕೊ ಮಗನೆ. ಹಾಗೆಲ್ಲವ ಪಪ್ಪ, ಅವನ್ ದೂರ ಮಾಡಿದೆ ನಾನು, ತಾಯಿ ಪ್ರೀತಿ ಸಿಗ್ದಂಗೆ ಮಾಡಿದೆ. ಇನ್ಮೇಲಾರೆ ನೀನು ತಾಯಿ ಜೊತೆ ಅಚ್ಚುಕಟ್ಟಾಗಿರಪ್ಪ. ನನ್ಗೆ ಅಷ್ಟೇ ಸಾಕು ಕಲ್ಲ ಮಗ, ಇನ್ನೇನು ಬೇಡ ನನಗೆ. ಅಕ್ಕ, ನನ್ನ ಸಂಸ್ಬಿಡಕ್ಕ, ನನ್ನ ಸಂಸ್ಬಿಡು. ನಿಂದ ಅಮ್ಮ ಯಾಕನಕ್ಕ, ನನ್ನ ಮೇಲೆ ಏನು ಮನ್ಸು ಬೇಜಾರು ಮಾಡ್ಕೋಬೇಡ ನೀನು. ನೀನು ಅಯ್ಯೋ ಅಪ್ಪ ಅಂದಿದ್ದು ನಂಗೆ ತಟ್ಬಿಡ್ತದೆ.
ಅಯ್ಯೋ, ಈಗ ಯಾರು ಅಯ್ಯಪ್ಪ ಅಂತ ಇದಾರೆ, ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಸುಮ್ ಕುತ್ಕೊ ನೀನು. ಹೆಂಗೆ ಆಡ್ತಾ ಇದೀನಿ ನೋಡು. ಈಗ ಇರಬೇಡ ಅಂದ್ವು, ಏನಂದೋ ಏನು ಏನು ಉಣ್ಬಾರ್ದು ಅನ್ಕತ್ತಿದ. ನಮ್ಗಾಗ ನಿಮಗೂ ಆಯ್ತದೆ, ಸುಮ್ಮನಿರು, ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಇರಬೇಡ ಅಂತ ಯಾರಂದವ್ರು ನಿನ್ನ? ಇದೊಳ್ಳೆ ಸರಿ ಆಯ್ತಪ್ಪ, ಎಲ್ಲಾನು ನೀನೇ ಮಾತಾಡ್ತೀಯಲ್ಲ ನೀನು, ಸುಮ್ಮನೆ ಇರೋದು ಕಲಿ ನೀನು, ತಲೆಗೆಡ್ಸ್ಕೊಬೇಡ ಅಂತ ಹೇಳ್ತಲ್ಲ ನಾನು.
ಎಲ್ಲಿಗೂ ಹೋಗೋದು ಬೇಡ, ಬಾಯಿ ಮುಚ್ಕೊಂಡು ಇರತ್ಕಲಿ ನೀನು. ಸುಮ್ಮನೆ ಹೇಳ್ದಷ್ಟು ಕೇಳ್ಕೊಂಡು ಇರಬೇಕು. ಅಯ್ಯೋ ಬಿತ್ತಮ್ಮ, ಬುಡಿ ಅತ್ತಾಗೆ. ಒಂದೇ ತವಿದ್ರೆ ಅವ್ರಿಗೂ ಒಂಥರ ಮನ್ಸು ಕೆಟ್ಟೋದಂಗೆ ಆಯ್ತದೆ. ಬುಡಿ ಅತ್ತಾಗ ತಲೆಗೆಡ್ಸ್ಕೊಬಿಡಿ. ಬಿಟ್ರೆ ಇರ್ಲತ್ತೆ, ಅಲ್ಲೇ ಇರ್ಲಂತೆ. ನಾವು ಸುನೀತ ಇಬ್ಬರೇ ಅಲ್ವ ಇರೋದಲ್ವೇ? ನಮಗೂ ಬೇಜಾರಾಯ್ತದೆ, ಇರ್ಲಿ ಬಿಡಿ. ಬತ್ತೀವಂತೆ ಆಗಾಗ. ಆಯ್ತು ಇರಿ. ಇದಕ್ಕೆ ಅಲೆ ಹೋಗರಂಗೆ ಮಾತಾಡ್ತಾ ಕುಂತಿದ್ರಿ ಅಲ್ಲ. ಇಲ್ಲಕ್ಕ ಸುಮ್ಕಿರಿ, ಇಲ್ಲಕ್ಕಂತೆ. ಅಯ್ಯೋ ಏನು ಸುಮ್ಮನಿರಿ ಅತ್ತಾಗೆ, ತಲೆ ಕೆಟ್ಟೋದಂಗೆ ಆಯ್ತದೆ. ಅಲ್ಲಿ ನಾವು ಈಗ ಆರಂಭ ಮಾಡಿಸ್ತಾ ಇದ್ವಾ, ಹೊಸ ಟಮಾಟೆ ಸೊಸೆ ಎಲ್ಲ ನೆಡ್ಸ್ತು. ಹೆಂಗೋ ಸದ್ಯಕ್ಕೆ ಅದಕ್ಕೊಂಚೂರು ನೀರು ಪಾರ ಹಾಯಿಸ್ಕೋಬೇಕಲ್ಲ. ಪಂಪ್ ಸೆಟ್ ಇದ್ದದ? ಹ್ಞೂ, ಅದೇ ಆಗಲೇ ಹಾಕ್ಸಿದ್ದು ಇತ್ತು. ಅಯ್ಯೋ ಇತ್ತು ಕಣವ, ಆಗಲೇ ಬೇಕಾದಂಗೆ ಬೆಳಿಬೋದಾಯ್ತು. ಆಳ ಆಗಲಿ ಮುರುವ ಕಲಿಬಾರ್ದು ಕಲ್ತ್ಕೊಂಡ ಬೆಣ್ಣ ಮುಂಡೆ ಮಾಡ್ಬಿಟ್ಟು ಹೋದ. ಏನು ಮಾಡೋದು? ಎಲ್ಲ ಇತ್ತು, ಇದ್ರು ಅನುಕೂಲ ಇದ್ರು ಮಾಡಲಿಲ್ಲ. ಮಾಡಲಿಲ್ಲ ಅಂದ್ರೆ ಹಂಗೆ ಬಂದದ ಮುಂದಕ್ಕೆ ಹೇಳಿ ನೀವೇ. ಅಯ್ಯೋ ಹಂಗೆ ಬಂದದವ ಭೂಮಿ ತಾಯಿಗೆ ಕಷ್ಟಪಟ್ಟರೆ ಸುಖ. ಹಿರಿಯ ಆಯ್ತು ಹೋಗಿರಿ, ಒಂದು 4 ದಿವಸವ ಇರ್ಬೋದಾಗಿತ್ತು. ಐಕುಳಿಗೆ ಅವೆಣ್ಗೆ ಸ್ಕೂಲ್ ಸೇರಿಸಿ 1ನೇ ಕ್ಲಾಸ್ಗೆ ಹೋಯ್ತದೆ. ಓದ್ಲಿ ಸುಮ್ಕಿರಿ, ನಮಗೆ ಮೂಡಾತ್ಮರ ಆಗೋದು ಬೇಡ. ಮಕ್ಕಳು ಓದಬೇಕು ಇವತ್ತಿನ ಕಾಲದಲ್ಲಿ. ನಮ್ಮ ಕಾಲದಲ್ಲಿ ಹೆಂಗೋ ನಡೆಯೋದು, ಇವತ್ತು ಹೆಣ್ಣು ಗಂಡು ಎರಡು ಓದಬೇಕು. ಓದ್ಲಿ ಸುಮ್ಕಿರಿ ಚೆನ್ನಾಗಿ. ಅಯ್ಯೋ ನಾವು ಇಷ್ಟ ಆಗ್ಬಿಟ್ಟದ ನಮಗೆ. ನಮ್ಮ ರಿಸುಂಗೆ ರಿಸುಂಗ್ ಮದುವೆ ಮಾಡೋಕ್ಕೆ ಅಂತ ನಾನು ಸಾಯ್ಲಿ ಇರಲಿ, ಅವಳು ನನ್ನ ಮಗನ ಮಗಿನ ಮಾತ್ರವೇ ಹರಿಸುಂಗೆ ಮಾಡ್ಕೋಬೇಕು ಕಣ್ಬಿಟ್ಟೆವ. ನಾನು ಇವತ್ತು ಅದೇ ಅವತ್ತು ಅದೇ ಮಾತು ನಂದು. ಅಯ್ಯೋ ಇನ್ನೂ ಮಲ್ಲ ಇನ್ನೂ ಹಾ ಮಾಡ್ಕೊಳ್ಳಿ ಸುಮ್ಕಿರವ, ನಾನು ಬೇಡ ಅಂದನ. ಏನೋ ಆ ಮಗಿನ ನನಗೆ ನಮ್ಮ ಹರಿಸುಂಗ್ ಮಾಡಬೇಕು ಅನ್ನೋದೇ ನನಗಿರೋದು. ನನ್ನ ಮಗ ಪಾಪ ರೋಗನ್ ಮದುವೆ ಮಾಡ್ಕೊಂಡು ಒಂಚೂರು ನೆಮ್ಮದಿ ಕೊಡ್ನಿಲ್ಲ. ಆ ಹೆಣ್ಣಿಂದಾರೇ ಅವೇ ಅವೈದನಿಂದನಾರೇ ಹೆಂಗೋ ಆ ಹೆಣ್ಣಿಗೆ ನೆಮ್ಮದಿ ಸಿಗ್ಲಿ ಅಂತ ಅಷ್ಟೇ. ದೂರಕ್ಕೆ ಗೊತ್ತಿಲ್ಲ ಜಾಗ ಕೊಟ್ಬಿಟ್ಟು ಕಣ್ಣು ಬಾಯ್ ಬಿಡೋಕ್ಕೆ ಗೊತ್ತಿರತ್ತ ಮಾಡದ ಅಂತ. ಅಯ್ಯೋ ಈಗ ಸಣ್ಣವು ಸುಮ್ಕಿರವ, ಈಗಲೇ ಯಾಕೆ ಲೆಕ್ಕ ಹಾಕಿಯ ನೀನು? ಅಯ್ಯೋ ಇಲ್ಲ ಕಣೆ ಮಗ, ನನಗಂತೂ ನನಗೆ ಆ ಮಗಿನ ಹರಿಸುಂಗ್ ಮಾಡಲೇಬೇಕು ಅಂತ ಆಸೆ. ಆಯಿತು, ಋಣ ಸಂಬಂಧ ಯಾರು ಕಂಡಿದ್ದರು ಸುಮ್ಕಿರವ. ಋಣ ಸಂಬಂಧ ಇದ್ರೆ ಯಾರು ತಪ್ಸಕ್ಕದು? ತಲೆ ಕೆಡ್ಸ್ಕೋಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.